ಹಾಯ್ ಗಾಯ್ಸ್, ನಾನು ನಿನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಯಲ್ಲಿ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಈವ್ನಿಂಗ್ ಹಂಗೆ ನಾವು ಇವಾಗ ಸಿಟಿಗೆ ಹೊರಟಿದ್ದೀವಿ. ಪಾಪುಗೆ ಬಟ್ಟೆ ತರೋಣ ಅಂತ ಹೊರಟ್ವಿ. ಫುಲ್ಲು ಅಂದರೆ ಮಳೆ ಬರೋ ರೀತಿ ಇತ್ತು ಫುಲ್ಲು. ಮಳೆ ಬರುತ್ತೆ ಅಂತ ಅಂದ್ಕೊಂಡ್ವಿ, ಬಟ್ ಏನೋ ಗೊತ್ತಿಲ್ಲ ಈ ವರ್ಷ ಮಳೆನೇ ಇಲ್ಲ. ಯುಗಾದಿ ಟೈಮಲ್ಲಿ, ಯುಗಾದಿ ಹಿಂದೆ ಇಲ್ಲ, ಒಂದು ತ್ರೀ ಡೇಸ್ ಬ್ಯಾಕಲ್ಲಿ ಪ್ರತಿ ವರ್ಷವೂ ಮಳೆ ಆಗುತ್ತೆ. ಬಟ್ ಈ ವರ್ಷ ಏನು ಅಂತಲೇ ಗೊತ್ತಿಲ್ಲ. ಎಲ್ಲರೂ ತುಂಬ ಜನ ಅಂತ ಇದ್ದಾರೆ ಬರಗಾಲ ಬರ್ತಿದೆ ಅಂತ. ಏನಾಗುತ್ತೋ ಏನೋ ಗೊತ್ತಿಲ್ಲ ಅಪ್ಪ. ಒಂದು ಟೈಮ್ ಆದರೂ ಈಗ ಮಳೆ ಆಗಿರಬೇಕಿತ್ತು, ಬಟ್ ಮಳೆ ಆಗಿಲ್ಲ. ಸೊ ಸ್ವಲ್ಪ ಮಳೆ ಬರೋ ರೀತಿಯೇ ಇತ್ತು. ಅದಕ್ಕೆ ಆರ್ಯಂಗೆ ಕ್ಯಾಪೆಲ್ಲ ಹಾಕ್ಕೊಂಡು ಅವನಿಗೆ ಹಾಗೆಯೇ ಫುಲ್ಲು ಸ್ವೆಟರ್ಸ್ ಎಲ್ಲ ಹಾಕ್ಕೊಂಡು ಕರ್ಕೊಂಡೋಗಿದ್ದೆ. ನೋಡಿ ಎಷ್ಟು ರಶ್ ಇದೆ ಅಂದರೆ ಗಾಯ್ಸ್ ಸಿಟಿನಲ್ಲಿ. ಹಬ್ಬ ನಾಳೆ, ನಾಳೆ ಅಮಾವಾಸ್ಯೆ, ನಾಳಿದ್ದು ಹಬ್ಬ. ಸೊ ಹಾಗಾಗಿ ಫುಲ್ಲು ರಶ್ಶು, ಕಾಲಿಡ್ಲಿಕ್ಕೂ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು. ನಾವು ಇಲ್ಲಿಗೆ ಸಿಟಿಗೆ ರೀಚ್ ಆಗೋವಷ್ಟರಲ್ಲಿ ಅರೌಂಡ್ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ನೋಡಿ ಸಿಕ್ಸ್ ಓ ಕ್ಲಾಕಿಗೆ ಎಷ್ಟು ರಶ್ ಇದೆ ಅಂತಂದರೆ, ಹಾಗೆಯೇ ಬೆಳಕು ಕೂಡ ಹಾಗೆಯೇ ಇತ್ತು, ಕತ್ಲೆನೇ ಆಗಿರಲಿಲ್ಲ. ನೋಡಿ ನಾನು ರೆಗ್ಯುಲರಾಗಿ ಇದೇ ಶಾಪಲ್ಲಿ ಯಾವಾಗ್ಲೂ ಆರ್ಯಂಗೆ ಡ್ರೆಸ್ನ ತೊಗೊಳ್ಳೋದು, ತುಂಬ ಚೆನ್ನಾಗಿ ಸಿಗುತ್ತೆ ಇಲ್ಲಿ. ಬಟ್ ಏನಂತ ಅಂದರೆ ನನಗೆ ಇವತ್ತು ಬೇಕಾಗಿರೋ ಡ್ರೆಸ್ಸು ಇಲ್ಲಿ ಈ ಶಾಪಲ್ಲಿ ಕೇಳಿದ್ವಿ, ವಿಚಾರಿಸಿದ್ವಿ, ಬಟ್ ಈ ಶಾಪಲ್ಲಿ ಸಿಗಲಿಲ್ಲ. ಬೇರೆ ಇನ್ನೊಂದೆರಡು ಶಾಪ್ ವಿಚಾರಿಸ್ದೆ, ಅಲ್ಲೂ ಕೂಡ ಇರಲಿಲ್ಲ. ಆಮೇಲೆ ಇನ್ನೊಂದು ಶಾಪಲ್ಲಿ ಫೈನಲಾಗಿ ಅಲ್ಲಿ ಸಿಕ್ತು ನನಗೆ. ಹಾಗೆಯೇ ನೋಡಿ ಆರ್ಯ ಅಲ್ಲಿ ಗೊಂಬೆನೆಲ್ಲ ನೋಡ್ಬಿಟ್ಟು ಫುಲ್ಲು ಖುಷಿ ಪಡ್ತಿದ್ದಾನೆ ಅವನು. ಆ ಬೊಂಬೆ ಎಲ್ಲ ನೋಡ್ಬಿಟ್ಟು ಏನಿದು ಏನಿದು ಅಂತ ಫುಲ್ಲು ಖುಷಿ ಪಡ್ತಾ ಇದ್ದ ಅವನು. ಹಾಗೆ ಆ ಬೊಂಬೆನ ನೋಡ್ಕೊಂಡು ಫುಲ್ಲು ಆಟಾಡ್ತಾ ಇದ್ದ.
ಚಿನ್ನಿ ಅಲ್ಲೋಡು, ಹಾಯ್ ಮಾಡು ಎಲ್ಲರಿಗೂ. ಚಿನ್ನಿ ಹಾಯ್ ಮಾಡು. ಏನದು ಗೊಂಬೆ? ಹಾ, ಓನಮ್ಮ ಅದು ಗೊಂಬೆ. ಏನದು ಗೊಂಬೆನ? ಹಾಯ್ ಮಾಡು ಎಲ್ಲರಿಗೂ. ಚಿನ್ನಿ hi, say hi, hi, say hi ಪಾಪ, ಸೇ ಹಾಯ್.
ಸೊ ಫೈನಲ್ ಆಗಿ ನನಗೆ ಬೇರೆ ಶಾಪಲ್ಲಿ ನನಗೆ ಬೇಕಾಗಿರುವಂಥ ಪಾಪುಗೆ ಆ ಡ್ರೆಸ್ಸು ತೊಗೊಂಡೆ. ತೋರಿಸ್ತೀನಿ ನಾನು ಮನೆಗೆ ಹೋದ್ಮೇಲೆ ಯಾವ ಡ್ರೆಸ್ಸು ಏನು ತೊಗೊಂಡೆ ಅಂತ. ಅಲ್ಲಿಂದ ಹೊರಟ್ವಿ. ಸಿಟಿಲೂ ಅಷ್ಟೇ ಫುಲ್ಲು ವೆಹಿಕಲ್ಸ್ ಜಾಸ್ತಿ ಇತ್ತು. ಸೊ ನಮಗಂತೂ ಫುಲ್ಲು ತುಂಬ ಖುಷಿ ಆಗ್ತಾಯಿತ್ತು. ಅಂದರೆ ನೈಟ್ ಟೈಮ್ Shopping ಮಾಡಲಿಕ್ಕಂತೂ ತುಂಬಾ ಇಷ್ಟ ನನಗೆ. ಹಾಗೆಯೇ ಈ ಥರ ಪಾಪುಗೆಲ್ಲ ಬಟ್ಟೆ ಕೊಡಿಸ್ಬೇಕಾದ್ರೆ ನಮಗೆ ನಾವು ನೆನಪಾಗ್ತೀವಿ. ನಮ್ಮ ಅಪ್ಪ ಅಮ್ಮ ಈ ಥರ ಎಲ್ಲ ಫುಲ್ಲು ಯುಗಾದಿ ಆಗಿರಬಹುದು, ಎಲ್ಲ ಹಬ್ಬಗಳಲ್ಲೂ ಈ ಥರ ನಮಗೆ ಬಟ್ಟೆನೆಲ್ಲ ಕೊಡಿಸ್ತಿದ್ರಲ್ವ, ಅದಂತೂ ತುಂಬಾ ನೆನಪಾಗುತ್ತೆ. ಅದನ್ನು ಮುಗಿಸ್ಕೊಂಡು ಇಲ್ಲಿ pizza ತಗೊಳ್ಳೋಣ ಅಂದ್ಬಿಟ್ಟು ಡೊಮಿನೋಸಿಗೆ ಬಂದ್ವಿ. ಸೊ ಇದು ಬಂದು ನಮ್ಮ ಮನೆ ಹತ್ರ ನಿಯರ್ ಓಪನ್ ಆಗಿತ್ತು ಹೊಸ್ದಾಗಿ. ಇಲ್ಲೇ ತಿನ್ನೋಣ ಅಂತ ಅಂದ್ಕೊಂಡ್ವಿ. ಬಟ್ ಆರ್ಯ ಅಂತೂ ನಿಜವಾಗ್ಲೂ ನಮ್ಗೆ ಇಲ್ಲಿ ತಿನ್ನಿಸ್ಕೊಡಲ್ಲ ಅಂತ ಗೊತ್ತಿತ್ತು. ಹಾಗಾಗಿ ಪ್ಯಾಕ್ ಮಾಡಿಸ್ಕೊಳ್ಳೋಣ, ಮನೆಗೆ ಹೋಗ್ಬಿಟ್ಟು ತಿಂದ್ರಾಯ್ತು ಅಂತ ಪ್ಯಾಕ್ ಮಾಡಿಸ್ಕೊಳ್ತಿದ್ದೀವಿ.
ಇತ್ತು ಇತ್ತು ಪಾಪ.
ಇನ್ನು ಎಲ್ಲಿಗೆ ಇಳಿತಿದ್ಯಾ ಶರು? ಚೇರ್ ಮುಂದೆ ತಳ್ಳು ಶರು. ಹಾಂ, ಕುಚ್ಚಿ ಕುಚ್ಚಿ ಕೆಳಗಡೆ ಕುಚ್ಚಿ. ಎಲ್ಲೋಡು ಚಿನ್ನಿ.
ನೆಕ್ಸ್ಟ್ ಟೈಮ್ ಬ್ಯಾಟಿಂಗ್ ಮಾಡಿ ಅಪೋಸಿಷನ್ ಟೀಮ್ಗೆ ನೀರು ಕುಡಿಸು.
ಏಡೇಡೋ ಆರ್ಯ ಆರ್ಯ ಚಿನ್ನಿ ಚೆನ್ನಾಗೈತಾ?
ಆ ರೀತಿ ಹಿಂದೆ
ಹಾಂ, ಸೂಪರಾ ಸೂಪರಾ ಸೂಪರ್ ಸೂಪರ್
ನಿಂತು ಲಕ್ನೋ ಸೂಪರ್ ಜೈಂಟ್ಸ್ ಸ್ಟಡಿ ಮಾಡಿದ್ದಾರೆ ಇವರಿಬ್ಬರು.
ಚೆನ್ನಾಗೈತಾ?
ಆ ಎರಡು ವಿಕೆಟ್ ಬೇಗ ಬಿದ್ದಿತ್ತು.
ಹಿಂಗೆ ತಿನ್ನಿ, ಹಿಂಗೆ ಹಿಂಗೆ.
ಅದಾದ್ಮೇಲೆ ಈ ಒಂದು ರೀತಿಯ ಒಂದು ಪಾರ್ಟ್ನರ್ಶಿಪ್ ನ ಬಿಲ್ಡ್ ಮಾಡ್ತಾರೆ ಅಂದ್ರೆ ಒಂದು ಒಳ್ಳೆಯ ವಿಷಯ L S G ಫ್ಯಾನ್ಸ್ಗೆ.
ಹ್ಞೂ ನಿಲ್ತಿದ್ದು. ಹ್ಞೂ ಹಿಂಗೆ ಹಿಂಗೆ.
ಸೊ ಗೈಸ್ ನೋಡಿ, ಅವನು pizza ನ ಇಷ್ಟೊಂದು ಎಂಜಾಯ್ ಮಾಡ್ಕೊಂಡು ತಿಂತಾನೆ ಅಂತ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ಬಟ್ ಅದನ್ನು ನಾನು ಜಾಸ್ತಿ ಕೊಡಲಿಲ್ಲ, ಬೇಡ ಸುಮ್ಮನೆ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ ಅಂತ ಕೊಡಲಿಲ್ಲ. ಬಟ್ ಅವನು ತುಂಬಾ ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ದ.
Hi hello guys, welcome back to my channel. Guys, ನಾನು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ಟೈಮ್ ಬಂದು ಸಿಕ್ಸ್ ಓ ಕ್ಲಾಕ್ ಆಗಿದೆ. ಸೊ ಬೆಳಗ್ಗೆಯಿಂದ ಫುಲ್ಲು ರೆಸ್ಟ್ ಮಾಡಿದೆ ಮನೆಯಲ್ಲಿ. ತುಂಬಾ ಫೋರ್ ಡೇಸಿಂದ ಕೆಲಸ ಮಾಡಿ ಮಾಡಿ ಫುಲ್ಲು ಸುಸ್ತಾಗ್ಬಿಟ್ಟಿದೆ ಗಾಯ್ಸ್. ಹಾಗಾಗಿ ಇವತ್ತು ಫುಲ್ಲು ರೆಸ್ಟ್ ಮಾಡಿಕೊಂಡು ಇವಾಗ ಈವ್ನಿಂಗ್ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಿನ್ನೆ ಏನಪ್ಪ ಅಂತ ಅಂದರೆ ಫುಲ್ಲು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಈವ್ನಿಂಗ್ ಮೇಲೆ ನಾವು ಹೋಗಿದ್ದು ಸಿಟಿಗೆ. ಹೋಗ್ಬಿಟ್ಟು ಪಾಪುಗೆ ಬಟ್ಟೆ ಎಲ್ಲ ತೊಗೊಂಡು ಬಂದ್ವಿ. ನನಗೆ ತುಂಬ ದಿನದಿಂದ ಈ ಬಟ್ಟೆನ ಹಾಕಬೇಕು ಅವನಿಗೆ ಅಂತ ತುಂಬ ಆಸೆ ಇತ್ತು. ಬಟ್ ನನ್ನ ಹಸ್ಬೆಂಡ್ ಅದನ್ನು ಹಾಕ್ಸೇ ಕೊಡ್ತಿರ್ಲಿಲ್ಲ ಅವರು. ಬೇಡ ಅದು ಬೇಡ ಅದು ಅಂತ ಹೇಳ್ತಾನೆ ಇದ್ದರು. ಯಾವ ಬಟ್ಟೆ ಅಂತ ನಿಮಗೆ ಹೇಳ್ತೀನಿ. ನಾನು ಇಲ್ಲ ಹಾಕಿಸ್ಬೇಕು ಹಾಕಿಸ್ಬೇಕಂತ ಹೇಳ್ತಾನೆ ಇದ್ದೆ. ಸುಮ್ಮನೆ ಯಾಕೆ ಅವ್ರಿಗೂ ಬೇಜಾರು ಮಾಡೋದು ಅಂತ ನಾನು ಸುಮ್ಮನೆ ಇದ್ದೆ. ಆಮೇಲೆ ಫೈನಲಾಗಿ ಅವರು ಓಕೆ ತಗೋ ಆಯಿತು ಅಂತ ಹೇಳಿದ್ರು. ಸೊ ಅದೇ ಡ್ರೆಸ್ನ ತೊಗೊಂಡು ಬಂದೆ. ನಾನು ಅವನಿಗೆ ಶೇರ್ವಾನಿ ಡ್ರೆಸ್ ಬರುತ್ತಲ್ಲ ಅದು ಹಾಕಿಸ್ಬೇಕಂತ ಸಖತ್ತು ಆಸೆ ಇತ್ತು ನನಗೆ. ಬಟ್ ಏನು ಮಾಡ್ತೀರಾ, ಹಸ್ಬೆಂಡ್ಗೂ ಬೇಜಾರು ಮಾಡಬಾರ್ದಲ್ವಾ. ಸೊ ಅವರೇ ಒಂದಲ್ಲ ಒಂದಿನ ಅರ್ಥ ಮಾಡಿಕೊಂಡು ಓಕೆ ಆಯಿತು ಹಾಕ್ಸು ಅಂತ ಹೇಳೇ ಹೇಳ್ತಾರೆ ಅಂತ, ನಮಗೂ ಬೇಜಾರು ಮಾಡಬಾರ್ದು ಅಂತ ಹೇಳೇ ಹೇಳ್ತಾರೆ ಅಂತ ನನಗೂ ಗೊತ್ತಿತ್ತು. ಹಾಗಾಗಿ ಸೊ ನೋಡೋಣ ನೋಡೋಣ ಅಂತ ಮುಂದೆ ತಳ್ತಾನೆ ಇದ್ದೆ. ನೆಕ್ಸ್ಟ್ ಹಬ್ಬಕ್ಕೆ ಹಾಕ್ಸೋಣ ನೆಕ್ಸ್ಟ್ ಹಬ್ಬಕ್ಕೆ ಹಾಕ್ಸೋಣ ಅಂತ ಅನ್ಕೋತಾನೆ ಇದ್ದೆ. ಸೊ ಫೈನಲಾಗಿ ಅದೇ ಡ್ರೆಸ್ನ ತೊಗೊಂಡು ಬಂದೆ. ನಾನು ಹಾಕ್ಬಿಟ್ಟು ನೋಡಿದೆ, ಅವನಿಗೆ ಎಷ್ಟು ಸಖತ್ತಾಗಿ ಕಾಣಿಸ್ತಿದ್ದಾನೆ ಅಂದರೆ ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ದಾನೆ. ತೋರಿಸ್ತೀನಿ ಬನ್ನಿ ಯಾವ ಥರ ಇದೆ ಇದು ಡ್ರೆಸ್ಸು ಅಂತ. ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ, ತೋರಿಸ್ತೀನಿ ಬನ್ನಿ.
ಗೈಸ್ ಇದೆ ನೋಡಿ ಅದು ಡ್ರೆಸ್ಸು ತುಂಬಾ ಚೆನ್ನಾಗಿದೆ ಗೈಸ್. ಇಲ್ಲಿ ನೋಡಿ, ಇದು ಬಂದು ಫುಲ್ಲು ಮೇಲ್ಗಡೆ ಇದು ಬರುತ್ತೆ, ಒಂದು ನಿಮಿಷ ತೋರಿಸ್ತೀನಿ ನೋಡಿ, ಈ ಥರ ಬರುತ್ತೆ. ಇದಕ್ಕೆ ಟೂ ಇನ್ ಒನ್ ಥರ ಕೊಟ್ಟಿದ್ದಾರೆ, ಒಂದು ಪ್ಯಾಂಟ್ ಕೊಟ್ಟಿದ್ದಾರೆ, ಇನ್ನೊಂದು ಕಚ್ಚೆ ಟೈಪ್ ಕೊಟ್ಟಿದ್ದಾರೆ ನೋಡಿ. ಹಾಗೆಯೇ ಇದು ನೋಡಿ ಪ್ಯಾಂಟ್ ಇದು ಗೈಸ್. ನೋಡಿ ಫೈನಲಾಗಿ ಈ ಥರ ಕಾಣಿಸುತ್ತೆ ಅದು ನೋಡಿ. ನೋಡಿ ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ಅಂದರೆ ಗೈಸ್, ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು ನನಗೆ. ಗೈಸ್ ನೋಡಿದ್ರಲ್ಲ, ಡ್ರೆಸ್ ಅಂತೂ ನಿಜವಾಗ್ಲೂ ಆಸಮ್ ಆಗಿದೆ. ಕಲರ್ ಕಾಂಬಿನೇಷನ್ ಅಂತೂ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು ನನಗೆ, ತೊಗೊಂಡೆ. ಹಾಗೆಯೇ ನೋಡೋಣ ಹೇಗೆ ಕಾಣಿಸ್ತಾನೆ ಅಂತ, ಚೆನ್ನಾಗಿ ಕಾಣಿಸ್ತಾನೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ಟೈಮ್ ಹಾಕಿ ನೋಡಿದೆ, ಬಟ್ ಅದು ಸ್ವಲ್ಪ ದೊಡ್ಡ ಇತ್ತು, ಅದನ್ನು ಸ್ವಲ್ಪ ಸ್ಟಿಚ್ ಮಾಡಿಸಿದ್ದೀನಿ. ನೋಡೋಣ ನಾಳೆ ಹಾಕ್ಬಿಟ್ಟು ನಿಮಗೆ ಯಾವ ರೀತಿ ಕಾಣಿಸ್ತಾನೆ ಏನು ಅಂತ ನಿಮಗೆ ತೋರಿಸ್ತೀನಿ. ಹಾಗೆಯೇ ಗೈಸ್ ಇವಾಗ ತುಂಬಾ ಕೆಲಸ ಇದೆ, ನಾಳೆ ಹಬ್ಬ ಅಲ್ವಾ, ಸೊ ಹಾಗಾಗಿ ಇವಾಗ ಸ್ವಲ್ಪ ಬಟ್ಟೆ ಎಲ್ಲ ಮಡ್ಚಿಡಬೇಕು, ನಾಳೆ ಹಬ್ಬಕ್ಕೆ ಸ್ವಲ್ಪ ಪ್ರಿಪೇರ್ ಮಾಡ್ಕೊಳ್ಬೇಕು. ಗೈಸ್ ಹಾಗೆಯೇ ಒಬ್ಬರು ಕಮೆಂಟ್ ಮಾಡಿದರು, ಈ ಥರ ಗಂಡು ಮಗು ಆದರೆ ಯಾವ್ಯಾವ ಕನಸುಗಳು ಬೀಳುತ್ತೆ ಅಂತ ತಿಳಿಸ್ಕೊಡಿ ಅಂತ ಕಮೆಂಟ್ ಮಾಡಿದರು. ಸೊ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನನಗೆ ಯಾವ ರೀತಿ ಕನಸು ಬೀಳ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನಗೆ ಹಾವು ಕಾಣಿಸ್ತಾ ಇತ್ತು ಕನಸಲ್ಲಿ, ಫುಲ್ಲು ನಾಗರ ಹಾವು ಕಾಣಿಸ್ಕೊಳ್ತಾ ಇತ್ತು, ಅದು ಫುಲ್ಲು ಶೆಡೆ ಎತ್ತ ಥರ ಕಾಣಿಸ್ತಾ ಇತ್ತು. ಆ ಥರ ಕಾಣಿಸಿದ್ರೆ ಗಂಡು ಮಗು ಆಗುತ್ತೆ ಅಂತ ನಮ್ಗೆ ಗೊತ್ತಿರೋರು, ಅಂದರೆ ನಮ್ಮ ಅಜ್ಜಿ ಮತ್ತು ನಂಗೆ ಗೊತ್ತಿರೋ ಸ್ವಲ್ಪ ಜನ, ಆ ಥರ ನನ್ನ ಫ್ರೆಂಡ್ಸು ಕೂಡ ಹಾಗೆ ಹೇಳಿದರು, ಗಂಡು ಮಗುನೇ ಆಗುತ್ತೆ ಕಣೆ ಅಂತ. ಸೊ ಅದೊಂದೇ ಕನಸು ಬಿದ್ದಿತ್ತು ನನಗೆ, ಇನ್ಯಾವುದು ಕನಸು ಬೀಳಲಿಲ್ಲ. ಹೆಣ್ಣು ಮಗು ಆದರೆ ಹಣ್ಣನ್ನ ಕೊಡೋದು ಬೇರೆಯವರು ಆ ಥರ ಎಲ್ಲ ಕಾಣಿಸುತ್ತೆ ಅಂತ ಹೇಳ್ತಾರೆ, ಬಟ್ ನನಗೆ ಮಾತ್ರ ಈ ಥರ ಹಾವು ಮಾತ್ರ ಕಾಣಿಸ್ಕೊಳ್ತಿತ್ತು. ಇನ್ನೊಂದೇನಪ್ಪ ಅಂತ ಅಂದರೆ, ಲಾಸ್ಟ್ ಲಾಸ್ಟಲ್ಲಿ ಫುಲ್ಲು ಮಗು ಬಾಯ್ ಬೇಬಿನೇ, ಇನ್ನೇನೋ ಡೆಲಿವರಿ ಟೈಮ್ ಹತ್ರ ಇದ್ದಾಗ boy baby ಏನಾದರೂ ಹೊಟ್ಟೆನಲ್ಲಿದ್ದರೆ ಈ ಥರ ಬಾಯ್ ಬೇಬಿನೇ ಕಾಣಿಸ್ಕೊಳ್ತಾ ಇದೆ, ಪಾಪುನೇ boy baby ಓಡಾಡ್ತಾ ಇದ್ದೆ, ಸುಮ್ಮನೆ ಆಟಾಡ್ತಾ ಇದ್ದೆ. ಮತ್ತು ಗರ್ಲ್ baby ಏನಾದರೂ ಹೊಟ್ಟೆನಲ್ಲಿದ್ದರೆ ಗರ್ಲ್ ಬೇಬಿನೇ ಆಟಾಡ್ತಾ ಇದೆ, ಓಡಾಡ್ತಾ ಇದೆ, ಆ ಥರ ಎಲ್ಲ ಕನಸು ಬೀಳುತ್ತಂತೆ. ಬಟ್ ನನಗೆ ಆ ರೀತಿ ಯಾವುದೇ ರೀತಿ ಕನಸುಗಳು ಯಾವುದೂ ಬೀಳಲಿಲ್ಲ. ಹಾವು ಮಾತ್ರ ನನಗೆ ಕಾಣಿಸ್ಕೊಳ್ತು, ಅದೊಂದು ಬಿಟ್ಟರೆ ನನಗೆ ಬೇರೆ ಇನ್ಯಾವುದೂ ಆಗಲಿಲ್ಲ. ಓಕೆನಾ? ಸೊ ಗೈಸ್ ಇಷ್ಟೇ ನನಗೆ ಆ ಥರ ಆಗಿದ್ದು.
ಓಕೆ ಗೈಸ್, ಇವಾಗ ಫುಲ್ಲು ಕೆಲಸ ಇದೆ, ನಾಳೆ ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೊಳ್ಬೇಕು. ಸೊ ನಾನು ನೆಕ್ಸ್ಟು ವ್ಲಾಗೊಂದಿಗೆ ನಿಮಗೆ ಸಿಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, take care.